ರಾಜವರ್ಧನ್ ಅನ್ನಕ್ಕೂ ಬಿಚ್ಚುಗತ್ತಿ ನೆನಪಾಗ್ತಾ ಇತ್ತು. ಈಗ ಬಿಚ್ಚುಗತ್ತಿ ರೀತಿನೇ ಹಿರಣ್ಯ. ಏನ್ ಸರ್ ನಿಮ್ಮದು ಪಾತ್ರಗಳು, ರೋಲ್ಗಳು, ಐತಿಹಾಸಿಕ ಟಚ್ ಕೊಡ್ತೀರಾ ನಿಮ್ಮ ಒಂದೊಂದು ಹೆಸರುಗಳು.
ಹೌದು, ಖುಷಿ ಆಗುತ್ತೆ. ಅಂದರೆ ಇದು ಇಂಗ್ಲೀಷ್ ಟೈಟಲ್ ಇತ್ತು ಒಂದು, ಈ ಫಸ್ಟು ಪ್ಯಾಂಥರ್ ಅಂತ ಇತ್ತು ಈ ಸಿನಿಮಾಗೆ ಹೆಸರು.
ಓಕೆ,
ಇಲ್ಲ, ನಾನು ಕನ್ನಡ ಟೈಟಲ್ಲೇ ಬೇಕು ಅಂದ್ಬಿಟ್ಟು ಕೇಳಿ ತೊಗೊಂಡಿದ್ದು ಅಂತ ಟೈಟಲ್ಲು.
ಈ ಟೈಟಲ್ ಚೂಸ್ನ ಹೇಗೆ ಮಾಡ್ಕೊತೀರಾ? ಬಿಚ್ಚುಗತ್ತಿ, ಹಿರಣ್ಯ.
ಅಂದರೆ ಕತೆ ಕೇಳಿದಾಗ ಇದಕ್ಕೊಂದು ಪವರ್ಫುಲ್ ಟೈಟಲ್ ಬೇಕಾಗತ್ತೆ ಅನ್ಸತ್ತೆ. ಅಂದರೆ ಹಿರಣ್ಯ ನೋಡಿ ಎಲ್ಲರಿಗೂ ಗೊತ್ತು ಟೈಟಲ್ಲು. ಸೊ ಈ ಥರ ಟೈಟಲ್ಗಳು ಇದ್ದಾಗ ನಮ್ಮ ಸಿನಿಮಾಗೆ ಸ್ವಲ್ಪ ಪ್ಲಸ್ ಆಗತ್ತೆ ಅನ್ನಿಸ್ತು. ಸೊ ಡಾಲಿ ಹತ್ರ ಇತ್ತು ಈ ಟೈಟಲ್ಲು. ಸೊ ಡಾಲಿ ಹತ್ರ ಕೇಳಿ ಈ ಟೈಟಲ್ನ ತೊಗೊಂಡು ನಮಗೆ ಟೈಟಲ್ ಕೊಟ್ಟರು. ಸೊ ನನ್ನ ನನ್ನ ಸಿನಿಮಾಗೆ ಅದು ಪ್ಲಸ್ ಆಯಿತು.
ಓಕೆ, ಅವರು ಟೈಟಲ್ನ ಬಿಟ್ಕೊಟ್ರು ಆ್ಯಂಡ್ ನಿಮ್ಮ ಟ್ರೈಲರ್ ಲಾಂಚಿಗೂ ಬಂದಿದ್ರು.
ಹೌದು, ಬಂದಿದ್ದರು,
ಸೊ ನಿಮ್ಮ ಫ್ರೆಂಡ್ ಆಗಿ ಹಿಂದೆ ನಿಂತಿದ್ದಾರೆ, ಏನು ಹೇಳ್ತೀರಾ?
ಕರೆಕ್ಟ್. ಖುಷಿ ಆಗುತ್ತೆ. ಒಂದು ಟೆನ್ ಇಯರ್ಸ್ ಜರ್ನಿ ಇಬ್ಬರದು. ನಾನು ಕಾಲೇಜ್ ಡೇಸಿಂದನೂ ಧನು ನನಗೆ ತುಂಬ ಕ್ಲೋಸ್.
ಹ್ಞೂ
ಅವಾಗಿಂದನೂ ತುಂಬ ನನ್ನ ಜರ್ನಿ ಧನು ಜರ್ನಿನ ಒಟ್ಟಿಗೆ ನೋಡ್ಕೊಬಂದಿದ್ದು. ಎಲ್ಲೋ ಒಂದು ಕಡೆ ಹಿರಣ್ಯ ಸಿನಿಮಾಗೆ ನನಗೆ ಈ ಥರ ಟೈಟಲ್ ಬೇಕಾಗತ್ತೆ, ನಾನು ಈ ಥರದ್ದೊಂದು ಕತೆ ಕೇಳಿದ್ದೀನಿ, ನಿನ್ನ ಹತ್ರ ಇದೆಯಲ್ಲ ಕೊಡ್ಬೋದಾ ನೀನು ಅಂತ ಕೇಳಿದ ತಕ್ಷಣ ನೆಕ್ಸ್ಟ್ ಡೇನೇ ಎನ್ ಓ ಸಿ ಕೊಟ್ಟರು. ಸೊ ತುಂಬ ಖುಷಿ ಆಗುತ್ತೆ. ಅಂದರೆ ಅಲ್ಲದೆ ನಾನು ಬಿಚ್ಚುಗತ್ತಿದೆಲ್ಲ ಈವೆಂಟ್ಸ್ಗಳಿಗೆ ಬಂದಿದ್ದರು ಅವಾಗ ಅವಾಗ ಟ್ರೈಲರ್ ಲಾಂಚ್ ಕೂಡ ಬಂದಿದ್ದರು. ಮೊನ್ನೆ ಟ್ರೈಲರ್ ಲಾಂಚಿಗೆ ಬಂದು ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಇಂಡಸ್ಟ್ರಿ ಸಪೋರ್ಟ್ ಬೇಕಾಗತ್ತೆ ಹೊಸ ಕಲಾವಿದರಿಗೆ. ತುಂಬ ಖುಷಿ ಆಗುತ್ತೆ. ಅದರಲ್ಲೆಲ್ಲ ನಾವು ಬ್ಲೆಸ್ಡ್ ಅನ್ಸುತ್ತೆ.
ಎಸ್, ನಿಮ್ಮಪ್ಪ.